ಆಹಾರದ ಮೇಲೆ ಅಹಂಕಾರ ತೋರಿಸಬೇಡ, ಆಹಾರದ ಮೇಲೆ ಅಹಂಕಾರ ತೋರಿಸಬೇಡ. ಯಾಕೆಂದರೆ ಅಹಂಕಾರ ತೋರಿಸೋಕೆ ಶಕ್ತಿ ಕೊಟ್ಟಿರುವುದು ಕೂಡ ಆಹಾರನೇ. ಯಾಕೆಂದರೆ ಅಹಂಕಾರ ತೋರಿಸೋಕೆ ಶಕ್ತಿ ಕೊಟ್ಟಿರುವುದು ಕೂಡ ಆಹಾರನೇ. ಸದ್ಧರ್ಮ ಜೈನ ಬಾಂಧವರಿಗೆ ಜೈ ಜಿನೇಂದ್ರಗಳು. ನನ್ನ ಹೆಸರು Manikant Pavan Patil, ಊರು ಹಲಗ, ತಾಲೂಕು ಜಿಲ್ಲಾ Belagavi. ಇವತ್ತು ನಾನು ಸಸ್ಯಾಹಾರದ ಮಹತ್ವ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಆಹಾರವು ಮನುಷ್ಯನ ಜೀವನದ ಮೂಲಾಧಾರ. ಆಹಾರವೇ ಪ್ರಾಣ ಎಂಬ ಮಾತಿದೆ. ನಾವು ಯಾವ ರೀತಿಯ ಆಹಾರ ಸೇವಿಸುತ್ತೇವೋ ಅದು ನಮ್ಮ ದೇಹ, ಮನಸ್ಸು ಹಾಗೂ ಜೀವನ ಶೈಲಿಯನ್ನು ನೇರವಾಗಿ ಪ್ರಭಾವಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಆ ಸಸ್ಯಾಹಾರ ಸೇವನೆಗೆ ಪ್ರಾಮುಖ್ಯತೆ ನೀಡಲಾಗಿತ್ತು. ಸಸ್ಯಗಳಲ್ಲಿ ದೊರೆಯುವ ಧಾನ್ಯ, ತರಕಾರಿ, ಎಲೆ ತರಕಾರಿ, ಹಣ್ಣು, ಬೇಳೆ ಹಾಗೂ ಇತ್ಯಾದಿಗಳು ಪೌಷ್ಟಿಕಾಂಶಗಳು ಸಮೃದ್ಧವಾಗಿದ್ದು ಮನುಷ್ಯನ ಆರೋಗ್ಯವನ್ನು ಕಾಪಾಡುವಲ್ಲಿ ಸ ಮಹತ್ವವನ್ನು ಪಾತ್ರ ವಹಿಸುತ್ತದೆ. ಸಸ್ಯಾಹಾರದಲ್ಲಿ ವಿಟಮಿನ್, ಖನಿಜ, ನಾರು, ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಹಾಗೂ ನೀರಿನಾಂಶಗಳು ಸಾಕಷ್ಟು ಪ್ರಮಾಣದಲ್ಲಿ ದೊರೆಯುತ್ತದೆ. ಸಸ್ಯಾಹಾರ ಸೇವನೆಯಿಂದ ದೇಹಕ್ಕೆ ಅಗತ್ಯವಾದ ಶಕ್ತಿ ದೊರೆಯುತ್ತದೆ. ಹೃದಯ ರೋಗ, ಮಧುಮೇಹ, ರಕ್ತದೊತ್ತಡ ಮುಂತಾದ ಗಂಭೀರ ಕಾಯಿಲೆಗಳನ್ನು ನಿಯಂತ್ರಿಸುವಲ್ಲಿ ಸಸ್ಯಾಹಾರ ಸಹಕಾರಿ. ಸುಲಭವಾಗಿ ಜೀರ್ಣವಾಗುವ ಕಾರಣದಿಂದ ದೇಹ ಹಗುರವಾಗಿರುತ್ತದೆ ಮತ್ತು ಮನಸ್ಸು ಶಾಂತಿಯುತವಾಗಿರುತ್ತದೆ. ಇಂದಿನ ದಿನಗಳಲ್ಲಿ ಪರಿಸರ ಹಾನಿ ಮಾನವನ ಕುಲ ಎದುರಿಸುತ್ತಿರುವ ದೊಡ್ಡ ಸಮಸ್ಯೆ. ಪ್ರಾಣಿಹಾರ ಉತ್ಪಾದನೆ ನೀರು, ಜಮೀನು ಹಾಗೂ ಇಂಧನ ಬಳಸಲಾಗುತ್ತದೆ. ಆದರೆ ಸಸ್ಯಾಹಾರ ಉತ್ಪಾದನೆ ಕಡಿಮೆ ಸಂಪನ್ಮೂಲಗಳು ಬೇಕಾಗುತ್ತದೆ. ಹೀಗಾಗಿ ಸಸ್ಯಾಹಾರ ಸೇವನೆ ಪರಿಸರ ಸ್ನೇಹ ಕ್ರಮವಾಗಿದೆ. ಇದರಿಂದ ವಾಯು ಮಾಲಿನ್ಯ ಹಾಗೂ ಪ್ರಕೃತಿ ಸಂಪನ್ಮೂಲಗಳ ದುರುಪಯೋಗ ಕಡಿಮೆಯಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಸಸ್ಯಾಹಾರ ಸೇವನೆ ಮಹತ್ವದ ಸ್ಥಾನವಿದೆ. ಅಹಿಂಸಾ ಪರಮೋ ಧರ್ಮ ಎಂಬ ತತ್ವವನ್ನು ಪಾಲಿಸಲು ಸಸ್ಯಾಹಾರ ಸೇವನೆ ಮುಖ್ಯವಾದದ್ದು. ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯ ಮಹಾವೀರ ಜಯಂತಿಯ ಸಮಯವನ್ನು ಶಾಕಾಹಾರ ಶಾವಚಾರ ವರ್ಷ ಎಂದು ನಿಶ್ಚಿತಪಡಿಸಿತು. ಸಸ್ಯಾಹಾರ ಸೇವನೆಯಿಂದ ಮನುಷ್ಯನಲ್ಲಿ ದಯೆ, ಕರುಣೆ, ತಾಳ್ಮೆ, ಶಾಂತಿ ಮುಂತಾದ ಗುಣಗಳು ಬೆಳೆಯಲು ಸಾಧ್ಯ. ನಮ್ಮ ದೇಹದ ಯೋಗಿಗಳು ಋಷಿಗಳು, ಮಹಾತ್ಮರು ಎಲ್ಲರೂ ಸಸ್ಯಾಹಾರವನ್ನು ಉತ್ತೇಜಿಸುತ್ತಾರೆ. ಇಂದಿನ ಯುಗದಲ್ಲಿ ಜಂಕ್ ಫುಡ್, ಫಾಸ್ಟ್ ಫುಡ್ ಇತ್ಯಾದಿ ಅನೋ ಅನಾರೋಗ್ಯಕರ ಆಹಾರ ಪದ್ಧತಿಯ ಪರಿಣಾಮವಾಗಿ ಅನೇಕ ಜನರು ವಿವಿಧ ರೋಗಗಳಿಂದ ಬಳಲುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಸ್ಯಾಹಾರವೇ ಉತ್ತಮ ಆಹಾರ. ಹಣ್ಣು, ತರಕಾರಿ ಆದ್ದರಿಂದ ಆಹಾರ ಸೇವನೆಯಿಂದ ದೇಹದ ಪ್ರತಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಮನುಷ್ಯ ಆರೋಗ್ಯಕರ ಬದುಕು ಸಾಧ್ಯವಾಗುತ್ತದೆ. ಬದುಕುವುದಕ್ಕಾಗಿ ತಿನ್ನು, ತಿನ್ನುವುದಕ್ಕಾಗಿ ಬದುಕಬೇಡ ಎಂಬ ನಾಣ್ಣುಡಿ ಆಹಾರದ ಮಹತ್ವವನ್ನು ತಿಳಿಸುತ್ತದೆ. ಸಸ್ಯಾಹಾರವು ಮಾನವನ ಜೀವನಕ್ಕೆ ಪೂರಕವಾದ ಅತ್ಯುತ್ತಮ ಆಹಾರ ಪದ್ಧತಿ. ಕೇವಲ ಇದು ದೇಹದ ಆರೋಗ್ಯಕ್ಕಷ್ಟೇ ಅಲ್ಲದೆ ಮಾನಸಿಕ ಶಾಂತಿ ಮತ್ತು ಪರಿಸರ ಸಂರಕ್ಷಣೆಗೂ ಸಹಾಯವಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬರ ಸಸ್ಯಾಹಾರವು ಸಸ್ಯಾಹಾರವನ್ನು ತಮ್ಮ ಜೀವನ ಶೈಲಿಯ ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡರೆ ಸಮಾಜದ ಆರೋಗ್ಯ, ಶಾಂತಿ ಮತ್ತು ಸಮತೋಲನ ಬೆಳೆಯುವುದು ನಿಶ್ಚಿತ. ಒಟ್ಟಿನಲ್ಲಿ ಸಸ್ಯಾಹಾರವೇ ಸಮೃದ್ಧಿಯ ಹಾದಿ ಎಂದು ಹೇಳುತ್ತಾ ಎಲ್ಲ ಭವ್ಯ ಜೀವರಿಗೂ ಶಾಕಾಹಾರ ಮತ್ತು ಶ್ರಾವಾಚಾರವನ್ನು ಜೀವನದ ಉಳಿಸಿಕೊಂಡು ಸುಖ ಶಾಂತಿ ಪ್ರಾಪ್ತ ಮಾಡಿಕೊಳ್ಳೆಂಬ ಮಂಗಳ ಭಾವವನ್ನು ಭಾವಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಉತ್ತಮ ಜೈನ್ ಧರ್ಮ ಕಿ ಜೈ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿ ಮತ್ತು ನಿಮ್ಮ ಈ ಹಳ್ಳಿಯ ಪ್ರತಿಭೆಯನ್ನು ಬಳಸಿ. ಧನ್ಯವಾದಗಳು.